ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಸರ್ಕಾರಕ್ಕೆ ಒಂದಾದ ಮೇಲೆ ಒಂದು ಸಂಕಷ್ಟ ಎದುರಾಗ್ತಾ ಇದೆ. ಈಗಾಗಲೇ ಮೂಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಕಾನೂನು ಹೋರಾಟ ನಡೆಸ್ತಾ ಇದ್ದಾರೆ. ಯಾವಾಗ ಏನಾಗತ್ತೋ ಅಂತ ಗೊತ್ತಿಲ್ಲ, ಯಾವಾಗ ಏನು ತೀರ್ಪು ಬರುತ್ತೋ ಅನ್ನುವಂತಹ ಟೆನ್ಷನ್ನಲ್ಲಿ ಸಿದ್ದರಾಮಯ್ಯ ಅವರಿದ್ರೆ, ಈಗ ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತೆ ಮೂರು ಬಿಗ್ ಶಾಕ್ ಎದುರಾಗಿದೆ. ಈಗ ಎದುರಾಗಿರುವಂತಹ ಮೂರು ಬಿಗ್ ಶಾಕ್ನಿಂದಾಗಿ ಕಾಂಗ್ರೆಸ್ನ ಮೂರು ಜನ ಪ್ರಭಾವಿ ಸಚಿವರು ರಾಜೀನಾಮೆ ಸಲ್ಲಿಸುವಂತಹ ಪರಿಸ್ಥಿತಿ ಎದುರಾದರೂ ಎದುರಾಗಬಹುದು. ಅಂತಹ ದೊಡ್ಡ ದೊಡ್ಡ ಹಗರಣಗಳಲ್ಲಿ ಈಗ ದೊಡ್ಡದಾಗಿರುವಂತಹ ಶಾಕ್ ಕೊಡೋದಕ್ಕೆ ರಾಜ್ಯಪಾಲರು ನಿರ್ಧಾರ ಮಾಡಿದ್ದಾರೆ. ಹಾಗಾದರೆ ರಾಜ್ಯಪಾಲರು ಏನೆಲ್ಲ ನಿರ್ಧಾರವನ್ನು ಮಾಡಿದ್ದಾರೆ, ರಾಜ್ಯದ ಯಾವ ಯಾವ ಸಚಿವರುಗಳು ಈಗ ಮತ್ತೆ ಟೆನ್ಷನ್ ಶುರುವಾಗತ್ತೆ, ಮತ್ತೆ ಮತ್ತೆ ಟೆನ್ಷನ್ನಲ್ಲಿ ಬೀಳಲಿದ್ದಾರೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಹಗರಣಗಳ ಮೇಲೆ ಹಗರಣಗಳು ಬೆಳಕಿಗೆ ಬರ್ತಾ ಇದ್ದಾವೆ. ಆರಂಭದಲ್ಲಿ ವಾಲ್ಮೀಕಿ ನಿಗಮ ಮಂಡಳಿಯ ಹಗರಣ ಬೆಳಕಿಗೆ ಬಂದು ಸಚಿವರಾಗಿರುವಂತಹ ನಾಗೇಂದ್ರ ಅವರ ತಲೆದಂಡ ಆಯಿತು, ನಾಗೇಂದ್ರ ಜೈಲು ಪಾಲಾದರು. ಆನಂತರ ಮೂಡಾ ಹಗರಣ ಸಿದ್ದರಾಮಯ್ಯ ಅವರಿಗೆ ದೊಡ್ಡ ಮಟ್ಟದ ಟೆನ್ಷನ್ ಎದುರಾಗ್ತಾ ಇದೆ. ಅದರ ಕಾನೂನು ಹೋರಾಟದಲ್ಲಿ ಸಿದ್ದರಾಮಯ್ಯ ಅವರು ಇರಬೇಕಾದ್ರೇನೆ ಅವರಿಗೆ ಮತ್ತೊಂದು ಶಾಕ್ ಎದುರಾಗಿದೆ. ಅರ್ಕಾವತಿ ರೀಡು ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರ ಮೇಲೆ ಮತ್ತೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋದಕ್ಕೆ ರಾಜ್ಯಪಾಲರು ಕಾನೂನು ತಜ್ಞರ ಸಲಹೆಯನ್ನು ಪಡಿತಾ ಇದ್ದಾರೆ. ಇದು ಯಾವಾಗ ಬ್ಲಾಸ್ಟ್ ಆಗುತ್ತೋ ಗೊತ್ತಿಲ್ಲ, ಯಾವಾಗ ಈ ಪ್ರಕರಣ ಏನಾಗತ್ತೆ ಅನ್ನೋದು ಗೊತ್ತಿಲ್ಲ. ಆದರೆ ಕಾಂಗ್ರೆಸ್ ಸರ್ಕಾರ ರಾಜ್ಯಪಾಲರ ನಡೆಯನ್ನ ಗಂಭೀರವಾಗಿ ಪರಿಗಣಿಸಿದೆ. ರಾಜ್ಯಪಾಲರ ಈ ನಡೆಯ ವಿರುದ್ಧ ಗಂಭೀರವಾಗಿ ಹೋರಾಟವನ್ನು ಮಾಡೋದಕ್ಕೆ ಮುಂದಾಗಿದೆ. ಇದೆಲ್ಲದರ ನಡುವೆ ಈಗ ಮತ್ತೆ ಮೂರು ಬಿಗ್ ಶಾಕ್ ಎದುರಾಗಿದೆ. ಅದರಲ್ಲೂ ಕೂಡ ಕಾಂಗ್ರೆಸ್ನ ಪ್ರಭಾವಿ ಸಚಿವರಾಗಿರುವಂತಹ Priyank Kharge ಅವರಿಗೆ ದೊಡ್ಡದಾಗಿರುವಂತಹ ಒಂದು ಶಾಕ್ ಕೊಡೋದಕ್ಕೆ ರಾಜ್ಯಪಾಲರು ಮುಂದಾಗಿದ್ದಾರೆ. Priyank Kharge ಅವರ ವಿರುದ್ಧ ಕೇಳಿ ಬಂದಿರುವಂತಹ 5 ಎಕರೆ ಪ್ರಕರಣ ಏನಿದೆಯಲ್ಲ, ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ಏನೆಲ್ಲ ಆಗಬಹುದು ಅನ್ನೋದರ ಒಂದಷ್ಟು ಕಾನೂನು ತಜ್ಞರ ಸಲಹೆಯನ್ನು ಪಡೆದಿದ್ದಾರೆ. ಕಾನೂನು ತಜ್ಞರ ಸಲಹೆಯನ್ನು ಪಡೆದಿರೋದು ನೋಡಿದ್ರೆ ಯಾವಾಗ ಬೇಕಾದರೂ ರಾಜ್ಯಪಾಲರು Priyank Kharge ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಬಹುದು. Priyank Kharge ಅವರ ವಿರುದ್ಧ ಕೇಳಿ ಬಂದಿರುವಂತಹ ದೂರು ಏನು ಅನ್ನೋದನ್ನ ನಿಮಗೆ ಬ್ರೀಫ್ ಆಗಿ ಹೇಳ್ತೀನಿ. ಆಲ್ಮೋಸ್ಟ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಬೆಂಗಳೂರಿನ ಡಿಫೆನ್ಸ್ ಏರೋಸ್ಪೇಸ್ನಲ್ಲಿ CA ನಿವೇಶನವನ್ನು 5 ಎಕರೆಯ CA ನಿವೇಶನವನ್ನು ತಮ್ಮದೇ ಕುಟುಂಬದ ಟ್ರಸ್ಟ್ಗೆ ಅವರು ವರ್ಗಾಯಿಸಿಕೊಂಡಿರೋದು. ಅದಕ್ಕೆ ಅಪ್ಲಿಕೇಶನ್ ಹಾಕೋದು ಅದೆಲ್ಲವೂ ಕೂಡ ಇರುತ್ತೆ. ಅದ್ಯಾವುದು ಆಗದೆ ನೇರವಾಗಿ ಅದು ಪಬ್ಲಿಕ್ ಟ್ರಸ್ಟ್ ಅಲ್ಲ, ಖರ್ಗೆ ಕುಟುಂಬದ ಸದಸ್ಯರೇ ಇರುವಂತಹ ಆ ಒಂದು ಟ್ರಸ್ಟ್ಗೆ, ಸಿದ್ಧಾರ್ಥ ವಿಹಾರ ಟ್ರಸ್ಟ್ಗೆ 5 ಎಕರೆ ಜಾಗವನ್ನು ಅವರು ಮಾಡಿಕೊಂಡಿರೋದಕ್ಕೆ ಈಗ ಆ ಒಂದು ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಆಲ್ಮೋಸ್ಟ್ ಅದು ಯಾವ ತರಹ ಇದೆ ಅಂದರೆ, ಒಬ್ಬ ಏನೋ ಖರ್ಗೆ ಕುಟುಂಬದವರು ಏನಾದರೂ ಏರೋಸ್ಪೇಸ್ ಉದ್ಯಮಿಗಳ ಆದ್ರ ಏರೋಸ್ಪೇಸ್ ಉದ್ಯಮಿಗಳಿಗೆ ಕೊಡಬೇಕಾಗಿರುವಂತಹ ಜಾಗವನ್ನು ತಮ್ಮ ಟ್ರಸ್ಟ್ಗೆ ಅವರು ಯಾವ ರೀತಿಯಾಗಿ ಮಾಡಿಕೊಂಡ್ರು, ಇದರಲ್ಲಿ ದೊಡ್ಡ ಮಟ್ಟದ ಅಕ್ರಮ ನಡೆದಿದೆ. ಹಾಗಾಗಿ ಖರ್ಗೆ ಅವರ ವಿರುದ್ಧ ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಿ, ತನಿಖೆ ಆಗಬೇಕು ಅಂತ ಚಲವಾದಿ ನಾರಾಯಣಸ್ವಾಮಿ ಅವರು ರಾಜ್ಯಪಾಲರಿಗೆ ದೂರನ್ನು ಕೊಟ್ಟಿರೋದು, ವಿಧಾನ ಪರಿಷತ್ ಸದಸ್ಯ ಚಲವಾದಿ ನಾರಾಯಣಸ್ವಾಮಿ ಅವರು. ಅದಾದ ಬಳಿಕ ಈ ಒಂದು ಪ್ರಕರಣದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೂ ಕೂಡ ದೊಡ್ಡ ಮಟ್ಟದ ಕಿಕ್ ಬ್ಯಾಕ್ ಆಗುವಂತಹ ಸಾಧ್ಯತೆ ಇದೆ. AICC ಅಧ್ಯಕ್ಷ ಸ್ಥಾನದಿಂದ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಇಳಿಯಬೇಕು ಅನ್ನುವಂತಹ ಒತ್ತಡವೂ ಹೆಚ್ಚಾಗುತ್ತೆ ಯಾವಾಗ ಈ ಒಂದು ಪ್ರಕರಣದ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟರೆ. ಇದಾದ ಮೇಲೆ MB Patil ಅವರ ವಿರುದ್ಧ ದೊಡ್ಡದಾಗಿರುವಂತಹ ಹಗರಣದ ಆರೋಪ ಕೇಳಿ ಬರ್ತಾ ಇದೆ. MB Patil ಅವರ ವಿರುದ್ಧ ಕೇಳಿ ಬರ್ತಾ ಇರುವಂತಹ ಆರೋಪ ಏನು ಅಂದರೆ, ಸರಿಸುಮಾರು 3600 ಎಕರೆ ಜಾಗವನ್ನು ಜಿಂದಾಲ್ ಕಂಪನಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಮಾರಿರೋದು, ಅಂದರೆ ಅತಿ ಕಡಿಮೆ ಬೆಲೆಯಲ್ಲಿ ಮಂಜೂರು ಮಾಡಿರೋದು. ಇದರಿಂದ ಅವರು ಎಷ್ಟೆಷ್ಟು ಕೋಟಿ ಹಣವನ್ನು ಲಂಚದ ರೂಪದಲ್ಲಿ ಪಡೆದಿದ್ದಾರೆ, ಎಷ್ಟೆಷ್ಟು ಹಗರಣ ಇದರಲ್ಲಿ ಆಗಿದೆ. ಹಾಗಾಗಿ ಇದರ ಬಗ್ಗೆಯೂ ಕೂಡ ತನಿಖೆ ಆಗಬೇಕು, MB Patil ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು ಅಂತ ಇದೇ ಚಲುವಾದಿ ನಾರಾಯಣಸ್ವಾಮಿ ಅವರು ರಾಜ್ಯಪಾಲರಿಗೆ ದೂರನ್ನು ಕೊಟ್ಟಿದ್ದರು. ಈ ಎರಡೂ ದೂರುಗಳನ್ನು ಆಧರಿಸಿ ರಾಜ್ಯಪಾಲರು ಈಗ ಕಾನೂನು ಸಲಹೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಕಾನೂನು ತಜ್ಞರ ಸಲಹೆಯನ್ನು ಪಡೆದುಕೊಂಡು ಮುಂದುವರಿಯೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರ ವಿಚಾರದಲ್ಲಿಯೂ ಕೂಡ ಇದೇ ತರಹ ಆಯಿತು. ಯಾವಾಗ ಸಿದ್ದರಾಮಯ್ಯ ಅವರ ವಿರುದ್ಧ ಮೂಡಾ ಹಗರಣ ಕೇಳಿ ಬಂತೋ ಆಗ ರಾಜ್ಯಪಾಲರು ಕಾನೂನು ತಜ್ಞರ ಸಲಹೆಯನ್ನು ಪಡೆದುಕೊಂಡರು. ಕಾನೂನು ತಜ್ಞರ ಸಲಹೆಯನ್ನು ಪಡೆದುಕೊಂಡು ಒಂದು ವಾರದ ನಂತರ ಸಿದ್ದರಾಮಯ್ಯ ಅವರಿಗೆ ಪ್ರಾಸಿಕ್ಯೂಷನ್, ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟರು. ಸೊ ಈಗಲೂ ಕೂಡ ರಾಜ್ಯಪಾಲರು ಈಗ ಕಾನೂನು ತಜ್ಞರ ಸಲಹೆಯನ್ನು ಪಡೆದುಕೊಳ್ಳೋದಕ್ಕೆ ಮುಂದಾಗುತ್ತಾ ಇದ್ದಾರೆ. ಅಂದರೆ MB Patil ಮತ್ತು Priyank Kharge ಅವರಿಗೆ ದೊಡ್ಡ ಮಟ್ಟದ ಶಾಕ್ ಕೊಡೋದಕ್ಕೆ ರಾಜಭವನ ಮುಂದಾಗಿದೆ. ಈಗ ರಾಜಭವನದ ವಿಚಾರವಾಗಿ ಒಂದಲ್ಲ ಒಂದು ರೀತಿಯಾಗಿ ಸರ್ಕಾರ ಕಿಡಿಕಾರ್ತಾ ಇದ್ರೆ, ಸರ್ಕಾರದ ವಿರುದ್ಧವಾಗಿ ರಾಜ್ಯಪಾಲರು ಕೂಡ ಒಂದಷ್ಟು ಅಕ್ರಮಗಳ ಪಟ್ಟಿಯನ್ನು ಯಾವ್ಯಾವ ಅವರಿಗೆ ದೂರು ಬಂದಿದೆಯಲ್ಲ ಅದರ ಒಂದು ವಿವರಣೆಯನ್ನು ಕೇಳಿ ರಾಜ್ಯ ಕಾರ್ಯದರ್ಶಿಗೆ ಪತ್ರವನ್ನು ಬರೆದಿದ್ದಾರೆ. ಪತ್ರದ ಮುಖಾಂತರ ಅದರ ಎಲ್ಲ ವಿವರಣೆಯನ್ನು ಕೇಳಿದ್ದಾರೆ. ಈ ಜಟಾಪಟಿ ಇದೇ ತರಹ ಮುಂದುವರಿತಾ ಇದೆ. ಅದರ ಜೊತೆಗೆ ಈಗ ಮತ್ತೊಂದು ದೊಡ್ಡ ಹಗರಣ ಕೇಳಿ ಬಂದಿದೆ. ಏನು ಆ ದೊಡ್ಡ ಹಗರಣ ಅಂದರೆ, ಸುಮಾರು 117 ಕೋಟಿ ಹಗರಣವನ್ನು ಈ ವೈದ್ಯಕೀಯ ಉಪಕರಣಗಳ ಖರೀದಿಗಾಗಿ ನಡೆದಂತಹ ಒಂದು ದೊಡ್ಡ ಟೆಂಡರ್ನಲ್ಲಿ 117 ಕೋಟಿ ರೂಪಾಯಿಯ ಹಗರಣ ನಡೆದಿದೆ. ಆ ಹಗರಣದ ಹಿಂದೆ ಇರೋದು ಬೇರೆ ಯಾರೂ ಅಲ್ಲ, ವೈದ್ಯಕೀಯ ಶಿಕ್ಷಣ ಸಚಿವ ಶರಣಪ್ರಕಾಶ್ ಪಾಟೀಲ್ ಅನ್ನುವಂತಹ ಮತ್ತೊಂದು ದೊಡ್ಡ ಆರೋಪ ಈಗ ಕೇಳಿ ಬರ್ತಾ ಇದೆ. ಶರಣಪ್ರಕಾಶ್ ಪಾಟೀಲ್ ಅವರ ವಿರುದ್ಧ ಈಗ ರಾಜ್ಯಪಾಲರಿಗೆ ದೂರು ಕೊಡೋದಕ್ಕೆ ಬಿಜೆಪಿಯ ಕೆಲವು ಸದಸ್ಯರು ಈಗ ನಿರ್ಧಾರ ಮಾಡಿದ್ದಾರೆ. ಈ ಒಂದು ಪ್ರಕರಣದ ದೂರು ಏನಾದರೂ ರಾಜ್ಯಪಾಲರಿಗೆ ಹೋದರೆ ಅಲ್ಲಿಯೂ ಕೂಡ ಶರಣಪ್ರಕಾಶ್ ಪಾಟೀಲ್ ಅವರಿಗೆ ದೊಡ್ಡ ಮಟ್ಟದ ಹಿನ್ನಡೆ ಆಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇವೆ. ಇದರಿಂದಾಗಿ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಮೇಲೆ ಜನರಿಗೆ ನಂಬಿಕೆ ಕಡಿಮೆ ಆಗೋದ್ರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ. ಮೊದಲನೇದಾಗಿ ಸಿದ್ದರಾಮಯ್ಯ ಅವರ ವಿಚಾರ, ಆನಂತರ Priyank Kharge ಅವರ ಎರಡೆರಡು ವಿಚಾರ ಗೆಳೆಯರೆ. ಒಂದು Priyank Kharge ಅವರ ವಿಚಾರ, ಎಲ್ಲಿ ಈ ಒಂದು KIADBಯಲ್ಲಿ 5 ಎಕರೆ ಜಾಗ, ಆನಂತರ ಕಲಬುರಗಿಯಲ್ಲಿ 19 ಎಕರೆ ಜಾಗದ ಒಂದು ಮಂಜೂರಾತಿಯ ವಿಚಾರ, ಅದೆಲ್ಲವನ್ನೂ ನೋಡ್ತಾ ಇದ್ದರೆ ಏನೋ ಹಗರಣ ಆಗಿದೆ ಅಂತ ಮೇಲ್ನೋಟಕ್ಕೆ ಅನಿಸಿ ರಾಜ್ಯಪಾಲರು ಯಾವಾಗ ಬೇಕಾದರೂ Priyank Kharge ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡ್ಬೋದು. Priyank Kharge ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟರೆ ರಾಜಕೀಯ ಒತ್ತಡ ಹೆಚ್ಚುತ್ತೆ, ನೈತಿಕ ಹೊಣೆಯನ್ನು ಹೊತ್ತು Priyank Kharge ಅವರು ರಾಜೀನಾಮೆ ಕೊಡಬೇಕಾದಂತಹ ಪರಿಸ್ಥಿತಿಯೂ ಕೂಡ ನಿರ್ಮಾಣ ಆಗತ್ತೆ. ಆನಂತರ MB Patil ಅವರ ವಿಚಾರ, ಸಾಮಾನ್ಯವಾದಂತಹ 5 ಎಕರೆ 10 ಎಕರೆ ವಿಚಾರ ಅಲ್ಲ ಇದು, 3600 ಎಕರೆಯ ವಿಚಾರ. ಹಾಗಾಗಿ ಈ ವಿಚಾರದಲ್ಲೂ ಸಚಿವ MB Patil ಅವರು ನೈತಿಕ ಹೊಣೆಯನ್ನು ಹೊತ್ತು ತಮ್ಮ ಸಚಿವ ಸ್ಥಾನಕ್ಕೆ ಮತ್ತು ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಲೇಬೇಕು ಅಂತ ವಿಪಕ್ಷಗಳು ಒತ್ತಾಯ ಮಾಡುತ್ತೆ. ಒತ್ತಡ ಹೆಚ್ಚು ಆದ ನಂತರ MB Patil ಅವರು ಕೂಡ ರಾಜೀನಾಮೆಯನ್ನು ಕೊಡಬೇಕು. ಮತ್ತು MB Patil ಅವರ ವಿರುದ್ಧ ಜಿಂದಾಲ್ ಹಗರಣ ಮಾತ್ರ ಅಲ್ಲ, ಇನ್ನೊಂದು ಬಾಗಮನೆ ಟೆಕ್ ಪಾರ್ಕ್ ಹಗರಣವೂ ಕೂಡ ಅವರ ಬೆನ್ನಿಗೆ ಸುತ್ತಿಕೊಳ್ತಾ ಇದೆ. ಅದರದ್ದು ಕೂಡ ಒಂದಷ್ಟು ರಿಸರ್ಚ್ ಅವೆಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಅದು ಏನಾದರೂ ಬೆಳಕಿಗೆ ಬಂದರೆ MB Patil ಅವರಿಗೆ ದೊಡ್ಡ ಸಂಕಷ್ಟ ಎದುರಾಗೋದಂತೂ ತಪ್ಪಿಸೋದಕ್ಕೆ ಯಾರಿಂದಲೂ ಸಾಧ್ಯ ಆಗೋದಿಲ್ಲ. ಇನ್ನು ಶರಣ್ ಪ್ರಕಾಶ್ ಪಾಟೀಲ್ ಅವರ ವಿಚಾರಕ್ಕೆ ಬರೋದಾದರೆ, ಮೊದಲ ಬಾರಿಗೆ ಶರಣ್ ಪ್ರಕಾಶ್ ಪಾಟೀಲ್ ಅವರ ವಿರುದ್ಧ ಇಂತಹದ್ದೊಂದು ಗಂಭೀರವಾದಂತಹ ಆರೋಪ ಕೇಳಿ ಬರ್ತಾ ಇರೋದು. ಈ ವೈದ್ಯಕೀಯ ಉಪಕರಣಗಳ ಖರೀದಿಗಾಗಿ ಕರೆದ ಟೆಂಡರ್ನಲ್ಲಿ ತಮಗೆ ಯಾರಿಗೆ ಬೇಕೋ ಅವರಿಗೆ ಟೆಂಡರನ್ನು ಕೊಟ್ಟಿದ್ದಾರೆ, ಅದಕ್ಕಾಗಿ 117 ಕೋಟಿ ಹಣವನ್ನು ಕಿಕ್ ಬ್ಯಾಕ್ ಆಗಿ ಪಡೆದಿದ್ದಾರೆ ಅನ್ನೋದು ಈಗ ಅವರ ವಿರುದ್ಧ ಕೇಳಿ ಬರ್ತಾ ಇರುವಂತಹ ಗಂಭೀರ ಸ್ವರೂಪದ ಆರೋಪ. ಒಟ್ಟಾರೆಯಾಗಿ ರಾಜ್ಯಪಾಲರು ಹೇಗಾದರೂ ಮಾಡಿ ರಾಜ್ಯ ಸರ್ಕಾರದ ಎಲ್ಲ ಈ ಹಗರಣಗಳನ್ನು ಹೆಕ್ಕಿ ತೆಗಿತಾ ಇದ್ದರೆ, ಒಂದು ಕಡೆ ರಾಜ್ಯಪಾಲರ ವಿರುದ್ಧ ರಾಜ್ಯ ಸರ್ಕಾರ ಆರೋಪಗಳ ಮೇಲೆ ಆರೋಪ ಮಾಡ್ತಾ ಇದೆ. BJP agent ರಾಜ್ಯಪಾಲರು ಅಂತ ಈ ರೀತಿಯಾಗಿರುವಂತಹ ಆರೋಪ ಅದೆಲ್ಲವೂ ಕೂಡ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರಿಗೆ ಈಗ ಮೂಡಾ ಹಗರಣದಿಂದ ಹೇಗಾದರೂ ಪಾರಾದರೂ ಅಂದ್ಕೊಳ್ಳಿ, ಅದರ ನಂತರ ಈಗ ಸಿಗೋದು ಅರ್ಕಾವತಿ ರೀಡು ಪ್ರಕರಣ. ಸೊ ಒಟ್ಟಾರೆಯಾಗಿ ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ವಕ್ರದೆಸೆ ಆರಂಭ ಆಗಿರೋದಂತೂ ನಿಜ. ಇದಾಗಿತ್ತು ಗೆಳೆಯರೆ, ರಾಜ್ಯ ಸರ್ಕಾರದ ಮೂವರು ಬಿಗ್ ಸಚಿವರುಗಳಿಗೆ ರಾಜ್ಯಪಾಲರು ಕೊಟ್ಟಂತಹ ಆಘಾತ. ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.